ನಿಟ್ಟೆ ಸುಫಲ ರೈತ ಉತ್ಪಾದಕ ಬೊಕ್ಕ ಪೆಲಕಾಯಿ ಸಂಸ್ಕರಣಾ ಘಟಕದ ಉದ್ಘಾಟನೆ ನಡೆಸಿ ಉದ್ಘಾಟನೆ ಮಲ್ತಿದ ಪಾತ್ರನ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಎಂಎಸ್ಎಂಇದ ಡೈರೆಕ್ಟರ್ ಡಾಕ್ಟರ್ ಗ್ಲೋರಿ ಸ್ವರೂಪ ಒಂದು ಘಟಕ ಆಜಿ ಕೋಟಿ ರೂಪಾಯಿದ ಖರ್ಚು ನಿರ್ಮಾಣ ಆತಂಡು ಮುಲ್ಪೈ ಪುನ ಜನಕ್ಲೆಗೂ ಉದ್ಯೋಗ ಕೊರ್ಪನ ಉದ್ದೇಶ ಬೊಕ್ಕ ಪೆಲಕಾಯಿ ಬುಲೆಪುನಕ್ಲೆಗು ಎಡ್ಡೆ ಆದಾಯ ಕೊರ್ಪನ ಉದ್ದೇಶ ಈ ಘಟಕ ನಿರ್ಮಾಣ ಆತನು ಪಂಡಿರು आप मेरा फिल्मी काम लाइक हुआ। I'm very happy to be part of this <laughs> two-day industry summit. Supported by the Manish National School of Education, Manish School of Animation and Digital Media. Thank you very much. On this side, we have.

we development within our PA because I am an information center is saying city. ASC is the project with the help of uh, very expert uh, experts uh, and uh, they have to market images also. I hope uh, this uh, customer will, will fulfill the objectives and achieve the targets and create इस वजह से आपको चीनी समुद्र और आने वाली रूट और आलसो ये लार्व बहुत ही चैलेंज इमोरिंपोटेंट है क्योंकि तो सिंगल्स टू इधर Thank you. Development Executive, uh, then uh, Sopal Farmers Association, uh, farmers, uh, invited guests, ladies and gentlemen. Um, a very good morning to all of you and uh, greetings from National Institute for Micro Small Medium Enterprises, Ministry of MSME, uh, Government of India, Hyderabad. Uh, congratulations to all of us. Uh, ಶುಭಾಶಯಗಳು ಅಭಿನಂದನೆಗಳು ಗೌರ್ಮೆಂಟ್ ಆಫ್ ಇಂಡಿಯಾ ಮಿನಿಸ್ಟ್ರಿ ಆಫ್ ಎಮ್ ಎಸ್ ಎಮ್ ಇ ಅಲ್ಲಿ ಸುಮಾರು ಸ್ಕೀಮ್ಸ್ ಇದ್ದಾರೆ ಆಲ್ಮೋಸ್ಟ್ ಸಿಕ್ಸ್ಟಿ ಸ್ಕೀಮ್ಸ್ ಅದರಲ್ಲಿ ಒಂದು ಸ್ಕೀಮ್ ಸ್ಫೂರ್ತಿ ಅಂತ ಸ್ಕೀಮ್ ಆಫ್ ಫಂಡ್ ಫಾರ್ ರಿ ಜನರೇಷನ್ ಆಫ್ ಟ್ರೆಡಿಷನಲ್ ಇಂಡಸ್ಟ್ರೀಸ್ ಆ ಸ್ಕೀಮಿಂದ ಈ ಥರ ಕ್ಲಸ್ಟರ್ಸ್ ಎಲ್ಲ ಇಂಪ್ಲಿಮೆಂಟ್ ಮಾಡ್ತಾ ಇರ್ತಾರೆ ಟು ಇಂಪ್ರೂವ್ ದ ರೂರಲ್ ಲೈವ್ಲಿಹುಡ್ ಟು ಇನ್ಕ್ರೀಸ್ ದ ಇನ್ಕಮ್ ಬ್ಯಾಡ್ ಅಬ್ಜೆಕ್ಟಿವ್ ಆಗಿ ಬಟ್ ಆಲ್ಸೋ ಟು ಪ್ರಮೋಟ್ ದ ರೂರಲ್ ಇಂಡಸ್ಟ್ರೀ ಹ್ಯಾಂಡ್ಲೂಮ್ಸ್ ಹ್ಯಾಂಡಿಕ್ರಾಫ್ಟ್ಸ್ ಅಗ್ರೋಪೇಸ್ಟ್ ಆ್ಯಂಡ್ ಫುಡ್ ಕ್ರಾಸಿಂಗ್ ಇಂಡಸ್ಟ್ರೀಸ್ ಅದರಿಂದ ಅಬ್ಜೆಕ್ಟಿವ್ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಫಾರ್ ಎಲ್ ಎಸ್ ಎಂಇ ಅದರಲ್ಲಿ ಒಂದು ನೋಡಲ್ ಏಜೆನ್ಸಿ ನಮ್ಮ ಯುಸ್ಟಿಂತ ಆಲ್ಮೋಸ್ಟ್ ಒಂದು ಒನ್ ಆಗೋಗಿದೆ ಈಗ ಒಂದು ಫಾರ್ಟಿ ಕ್ಲಸ್ಟರ್ಸ್ ಎಲ್ಲ ನಡೀತಾ ಇದ್ದಾರೆ ಎಲ್ಲ ರಾ ರಾಷ್ಟ್ರದಲ್ಲಿ ಇದ್ದಾವೆ ಪಂಜಾಬ್ ದೆನ್ ಜಾರ್ಖಂಡ್ ಆ ಥರ ಮಹಾರಾಷ್ಟ್ರ ಸೋ ಮೆನಿ ಸ್ಟೇಟ್ಸ್ ಎಲ್ಲ ಸ್ಟೇಟ್ಸಲ್ಲಿದ್ದಾವೆ ಬಟ್ ಈ ರಿಟೇಲ್ ಜಾಗ್ ಫುಡ್ ಪ್ರಾಸೆಸಿಂಗ್ ಕ್ಲಸ್ಟರ್ ಈಸ್ ದ ಫಸ್ಟ್ ಆಫ್ ಇಟ್ಸ್ ಕೈ ದೇಶದಲ್ಲಿ ಇದು ಮೊದಲನೇ ಕ್ಲಸ್ಟರ್ ಸೊ ಫುಡ್ ಪ್ರಾಸೆಸಿಂಗಲ್ಲಿ ಆಗಲಿ ದೆನ್ ಆಗ್ರೋ ಬೇಸ್ಡ್ ಪ್ರಾಡಕ್ಟ್ಸಲ್ಲಿ ಆದ್ರೇನು ಸೊ ಇದು ಫಸ್ಟ್ ಕ್ಲಸ್ಟರ್ ಆ್ಯಂಡ್ ಐ ರಿಯಲಿ ಕಾಂಪ್ಲಿಮೆಂಟ್ Uh, the SPV members, uh, that is uh, Sufala Farmers Association, the FPO, and uh, implementing agency, uh, CD, then uh, a technical agency, uh, Atal Incubation uh, Center, uh, NITI University, and uh, Professor uh, Achar, uh, for their extraordinary efforts and lot of hard work, and all the ಪ್ರೊಫೆಷ್ನಲ್ಸ್ ಅಸೋಸಿಯೇಟೆಡ್ ವಿತ್ ದಿಸ್ ಕ್ಲಸ್ಟರ್ ಸೊ ಇವತ್ತು ಈ ಇನಾಗರೇಷನ್ ಮಾಡೋಕ್ಕೆ ಯಾರ್ಯಾರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನನಗೆ ಗೊತ್ತು ಓನ್ಲಿ ಒನ್ ಬಾಯ್ಲರ್ ಅದು ಹಿಂದ್ಗಡೆ ಇದೆ ಆಮೇಲೆ ನೋಡಿ ಆ ಬಾಯ್ಲರ್ ಒಂದು ಪ್ರೊಕ್ಯೂರ್ ಮಾಡೋಕ್ಕೆ ಮಿನಿಮಮ್ ಸಿಕ್ಸ್ ಮಂತ್ಸ್ ಆಗಿದೆ ಯಾಕಂದರೆ ದೇಶದಲ್ಲಿ ಈ ಥರ ಕ್ಲಸ್ಟರ್ ಇರಲಿಲ್ಲ ಅದು ಮ್ಯಾನುಫ್ಯಾಕ್ಚರ್ ಮಾಡೋ ಮೆಷಿನರಿ ಮ್ಯಾನುಫ್ಯಾಕ್ಚರರ್ಸೇ ಇರಲಿಲ್ಲ ಮೋಸ್ಟ್ ಆಫ್ ದ ಟೈಮ್ ಈ ಮೆ ಮೆಷಿನರಿಯೆಲ್ಲ ಅಸೆಂಬಲ್ ಮಾಡ್ತಾರೆ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಆ ಥರ ಡೀಲರ್ಸ್ ಎಲ್ಲ ಇರ್ತಾರೆ ಬಟ್ ಈ ಕ್ಲಸ್ಟಲ್ಲಿ ಆ ಥರ ಮೆಷಿನ್ ಮಾಡೋರೇ ಇರಲಿಲ್ಲ ಅದಕ್ಕೋಸ್ಕರ ಸೊ ಟೆಂಡರ್ ಕಾಲ್ ಮಾಡೋದು ಯಾರೂ ಇಲ್ಲ ಕ್ಯಾನ್ಸಲ್ ಮಾಡೋದು ಯಾರಾದ್ರೂ ಐಡೆಂಟಿಫೈ ಆದ್ರೇನು ಅವ್ರಿಗೆ ಅದು ಮಾಡೋಕ್ಕೆ ಗೊತ್ತಿಲ್ಲ ಮತ್ತೆ ದೇಹ ಬ್ಯಾಕ್ಡೌನ್ ಆ ಥರ ಸುಮಾರು ಪ್ರಾಬ್ಲಮ್ಸ್ ಎಲ್ಲ ಇತ್ತು ಟ್ವೆಂಟಿ ಟ್ವೆಂಟಿ ಒನ್ ಸಂಕ್ರಾಂತಿ ಟೈಮಲ್ಲಿ ಇದು ಫೌಂಡೇಶನ್ ಮಾಡಿದ್ದಾರೆ ಗ್ರೌಂಡ್ ಡ್ರೆಂಕಿಂಗ್ ಸೊ ನಾನು ಅಂದ್ಕೊಂಡಿದ್ದೆ ಒಂದು ವರ್ಷದಲ್ಲಿ ಇದು ಆಗೋಗುತ್ತೆ ಅಂತ ಬಟ್ ಇದರ ಮೆಷಿನ್ ಪ್ರಾಬ್ಲಮ್ಸ್ ದೆಂಡ್ ಸುಮಾರು ಸುಮಾರು ಟೆಕ್ನಿಕಲ್ ಡೆಫಿಷನ್ಸಿ ಮೇನ್ ಟೆಕ್ನಿಕಲ್ ಇಶ್ಯೂಸ್ ಎಲ್ಲ ಬಂದು ಸೊ ಸ್ವಲ್ಪ ಲೇಟ್ ಆಯಿತು ಬಟ್ ಆದ್ರೇನು ವಿ ಆರ್ ವೆರಿ ವೆರಿ ಹ್ಯಾಪಿ ಟುಡೇ ವಿ ಆರ್ ಇನ್ ದಿಸ್ ಕ್ಲಸ್ಟರ್ ಸೊ ಇವತ್ತು ಈ ಕ್ಲಸ್ಟರ್ ಉದ್ಘಾಟನೆ ಇದ್ದೀವಿ ಸೊ ತುಂಬ ಸಂತೋಷ ಆ್ಯಂಡ್ ಇದರ ಆಬ್ಜೆಕ್ಟಿವ್ಸ್ ಏನೇನಿದೆ ಫಸ್ಟ್ ತಿಂಗ್ ಈಸ್ ರಿಸೋರ್ಸ್ ಯುಟಿಲೈಝೇಷನ್ ಇಲ್ಲಿ ಹಲಸಿನ ಹಣ್ಣು ಪ್ರೊಡಕ್ಷನ್ ಸುಮಾರಿದೆ ಸೊ ಈ ಹಲಸಿನ ಹಣ್ಣು ವ್ಯಾಲ್ಯೂ ಅಡಿಷನ್ ಇಲ್ಲ ಸೊ ಆ ವ್ಯಾಲ್ಯೂ ಅಡಿಷನ್ ಕರೆಕ್ಟಾಗಿ ಆಗಬೇಕು ದೆನ್ ಎಂಪ್ಲಾಯ್ಮೆಂಟ್ ಜನ್ರೇಷನ್ ಆಗಬೇಕು ಸೊ ಇದರಿಂದ ಇಲ್ಲಿ ಲೋಕಲ್ ಕಮ್ಯುನಿಟಿಯಲ್ಲಿ ಯಾರ್ಯಾರಿಗೆ ಜಾಬ್ ಆಪರ್ಚುನಿಟೀಸ್ ಇಲ್ಲ ಅವ್ರಿಗೆ ಜಾಬ್ ಆಪರ್ಚುನಿಟಿ ಆಗಬೇಕು ಆಮೇಲೆ ದೆನ್ ದ ಮೆಡಿಸಿನಲ್ ವ್ಯಾಲ್ಯೂ ಆಫ್ ದ ಜ್ಯಾಕ್ ಫ್ರೂಟ್ മെഡിസിൻ വ്യാ മെഡിസൻ വ്യാല്യൂസ് ദേദല എല്ലോ വി ഹാവ് ടു എക്സ്റ്റെണ്ട് ഇറ്റ് സോ അത് ഡിസിനേറ്റ് ആയിട്ട് ദ നാലെജ് ആൻഡ് ദുഡ് വ്യാല്യൂസ് ആ ഫുഡ് ആമേലെ ഇതരിന്താ എക്കാനമി ശുഡ് ബി ഇൂ സോ ഫൗർമെൻറ്റ് ആഫ് കർക ദൻ ് ഗവർമെൻറ്റ് ആഫ് ഇന്ത്യ ദുഡ് ഗോവ ഈഗ സംോഡക്ട്സ് ലൈൻസ് ദേ ഹു ಐಡೆಂಟಿಫೈಡ್ ಲೈಕ್ ಚಿಪ್ಸ್ ದಂಡ್ ದಿಸ್ ವ್ಯಾಕ್ಯೂಮ್ ಫ್ಯಾಕ್ಟ್ ಚಿಪ್ಸ್ ಜ್ಯಾಕ್ ಫ್ರೂಟ್ ಹಲ್ವಾ ದೆನ್ ಸೀ ಪೌಡರ್ ದೆನ್ ಫ್ಯೂ ಐಟಮ್ಸ್ ಲೈಕ್ ದಟ್ ಪಲ್ಲು ಆ ಥರ ಬಟ್ ಇನ್ನು ಮುಂದೆ ಮುಂದೆ ಪ್ರಾಡಕ್ಟ್ ಲೈಟ್ ಜಾಸ್ತಿ ಆಗಬೇಕು ಅಂಡ್ ಆಲ್ ಮೆಷಿನ್ಸ್ ಆಪ್ಟಿಮಲಿ ಯುಟಿಲೈಸ್ ಆಗಬೇಕು ಆಮೇಲೆ ಇನ್ನೂ ಮೆಷಿನ್ಸ್ ಎಲ್ಲ ಬರಬೇಕು ಇದು ಇಂಪ್ರೂವ್ ಆಗಿ ದೇಶದಲ್ಲೇ ಇದೊಂದು ಮಾಡಲ್ ಕ್ಲಸ್ಟರ್ ಥರ ಆಗಬೇಕು ಅಂತ ಐ ವಿಶ್ ಆ್ಯಂಡ್ ಐ ಹೋಪ್ ಲಾಸ್ಟ್ ಮಂತ್ ದಿನ್ ಆಂಧ್ರ ಯೂನಿವರ್ಸಿಟಿ ಇನ್ ಆಂಧ್ರ ಪ್ರದೇಶ್ ಸೊ ದೇ ಆರ್ ಪ್ಲಾನಿಂಗ್ ಥರ ಜ್ಯಾಕ್ ಫುಡ್ ಕ್ಲಸ್ಟರ್ ಅಂತ ಪ್ರಾಸೆಸಿಂಗ್ ಸೊ ಅವರಿಗೆ ಗೊತ್ತಿಲ್ಲ ಬಿಕಾಸ್ ನಮ್ಮ ದೇಶದಲ್ಲಿ ಈ ಥರ ಏನೂ ಆಗಿಲ್ಲ ಗೊತ್ತಿಲ್ಲ ಅವ್ರು ನೆದರ್ಲ್ಯಾಂಡ್ಸಿಂದ ಒಂದು ಕನ್ಸಲ್ಟೆನ್ಸಿ ಟೀಮ್ನ ಕರೆಸ್ಕೊಡ್ತಾ ಇದ್ದಾರೆ ಸೊ ನಾನು ಅವತ್ತಿಗೆ ಹೇಳಿದ್ದೀನಿ ನಮ್ದು ಆಲ್ರೆಡಿ ಕ್ಲಸ್ಟರ್ ಇದೆ ಗೌರ್ಮೆಂಟ್ ಈ ಥರ ಮಾಡ್ತಾ ಇದ್ದಾರೆ ಸೊ ನೀವು ಅಂದರೆ ನೆದರ್ಲ್ಯಾಂಡ್ಸ್ ಹತ್ರ ತೊಗೋಬೋದು ಬಟ್ ನಮ್ಮದಲ್ಲೇ ಆಲ್ರೆಡಿ ಇದೆ ಇದನ್ನ ನೀವು ಜಸ್ಟ್ ರೆಪ್ಲಿಕೇಟ್ ಅಷ್ಟೇ ಮತ್ತೆ ಹೊಸದಾಗಿ ಮಾಡೋದೇನೋ ಅವಶ್ಯಕತೆಗಳಿಲ್ಲ ಅಂತ ಹೇಳಿದ್ದೀನಿ ಸೊ ಅದೇ ಥರ ಇದು ದೇಶದಲ್ಲಿ ಒಂದು ಮಾಡಲ್ ಕ್ಲಸ್ಟರ್ ಫಸ್ಟ್ ಆಫ್ ಇಟ್ಸ್ ಸ್ಕೈ ಆ್ಯಂಡ್ ಇಚ್ ಬಿ ಎ ಮಾಡಲ್ ಇಚ್ ರೋಲ್ ಮಾಡೆಲ್ ಆ ಥರ ಆಗಬೇಕು ಬಿಕಾಸ್ ಈ ಕ್ಲಸ್ಟರಲ್ಲಿ ಆರು ಕೋಟಿ ಇನ್ವೆಸ್ಟ್ಮೆಂಟ್ ಆಗಿದೆ ಈಗ ನೋಡಿದ್ರೆ ಏನಿಲ್ಲ ಅಂತ ಅನ್ಸುತ್ತೇನೋ ಎಲ್ಲರಿಗೂ ಬಟ್ ಆರು ಕೋಟಿ ದುಡ್ಡು ಇದರಲ್ಲಿ ಇನ್ವೆಸ್ಟ್ಮೆಂಟ್ ಆಗಿದೆ ಗೌರ್ಮೆಂಟಿಂದ ಐದು ಕೋಟಿ ಪ್ಲಸ್ ಎಸ್ ಪಿ ಬಿ ಮೆಂಬರ್ಸಿಂದ ಆಲ್ಮೋಸ್ಟ್ ಆಗಿದೆ ಈ ಆರು ಕೋಟಿ ರಿಟರ್ನ್ಸ್ ಬರಬೇಕು ಪ್ರಾಫಿಟ್ಸ್ ಬರಬೇಕು ಆ್ಯಂಡ್ ಇಟ್ ಶುಡ್ ಬಿ ಎ ಸಸ್ಟೈನಬಲ್ ವೆಂಚರ್ ಸೊ ದಟ್ ಈಸ್ ಅವರ್ ವಿಶ್ ಅಂಡ್ ಮೈ ಬೆಸ್ಟ್ ವಿಷಸ್ ಆನ್ ಬಿಹಾಫ್ ಆಫ್ ದ ಇನ್ಸ್ಟಿಟ್ಯೂಟ್ ಆ್ಯಂಡ್ ಮಿನಿಸ್ಟ್ರಿ ಮಿನಿಸ್ಟ್ರಿ ಯಾರು ವರ್ಗ ಆಗಿಲ್ಲ ಎಲ್ಲರೂ